ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಎದ್ದಿದ ತಕ್ಷಣ ಅಂದರೆ ಸೂರ್ಯ ಹುಟ್ಟಕ್ಕೆ ಮುಂಚೆನೇ ರಂಗೋಲಿ ಬಿಡೋದು ಸಂಪ್ರದಾಯ. ಮೊದಲೆಲ್ಲ ಸಗಣಿ ಸಾರಿಸಿ ರಂಗೋಲಿ ಹಾಕ್ತಿದ್ರು. ಸಗಣಿಲಿ ಯಾಕಪ್ಪ ಸಾರಿಸ್ತಾರೆ ಅಂದರೆ ಮನೆ ಮುಂದೆ ಸಗಣಿ ಸಾರಿಸೋದ್ರಿಂದ ಕ್ರಿಮಿಕೀಟಗಳು ಯಾವುದೂ ಮನೆ ಒಳಗಡೆ ಬರ್ತಿರ್ಲಿಲ್ವಂತೆ. ಇವಾಗೆಲ್ಲ ಸಿಮೆಂಟ್ ನೆಲ ಇರೋದ್ರಿಂದ ನೀರಾಕಿ ರಂಗೋಲಿ ಬಿಡೋದು ಪದ್ಧತಿಯಾಗಿದೆ. ಮನೆ ಮುಂದೆ ಕಸ ಗುಡಿಸಿ ನೀರಾಕಿ ರಂಗೋಲಿ ಬಿಡ್ತಾ ಇದ್ದೀನಿ ನೋಡಿ. ನಾನು ಎರಡೆಳೆ ರಂಗೋಲಿ ಹಾಕ್ತಿದ್ದೀನಿ. ಮೊದಲು ಬಾರ್ಡ್ರು ಬಿಟ್ಟು ರಂಗೋಲಿ ಹಾಕಿ ಚೆನ್ನಾಗಿ ಕಾಣಲಿ ಅಂತ ಇಟ್ಟಿಗೆ ಪುಡಿಯಿಂದ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ಹೇಳ್ತೀರಾ? ನೆಕ್ಸ್ಟ್ ನಮ್ಮ ಚಿಕ್ಕಮ್ಮ ಕಾಫಿ ಕೊಟ್ಟರು. ಕಾಫಿ ಕುಡ್ಕೊಂಡು ಮನೆ ಹಿಂದೆ ಬಂದು ಗಿಡಗಳನ್ನ ನೋಡಿಕೊಂಡು ಕಾಫಿ ಕುಡ್ಕೊಂಡು ಮುಗಿಸ್ದೆ. ಅಲ್ಲೊಂದು ಹುಳ ಹೋಗ್ತಿತ್ತು, ಅದು ಯಾವ ಹುಳ ಅಂತ ಹೇಳಿ ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆಮೇಲೆ ನಮ್ಮ ಚಿಕ್ಕಮ್ಮ ಏನೋ ಮಾಡ್ತಿದ್ದಾರೆ ಅಂತ ಹೋಗಿ ಅಲ್ಲಿ ಹಿಂದೆ ನೋಡಿದ್ರೆ,
ಗಿಡದಲ್ಲಿ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಕೀಳ್ತಾ ಇದ್ದೀನಿ. ಇವತ್ತು ಚಿತ್ರಾನ್ನ ಸ್ಪೆಷಲು.
ಯಾವ ಖುಷಿಗೆ?
ನಿಮಗೆಲ್ಲ ಇಷ್ಟ ಅಲ್ವಾ ಚಿತ್ರಾನ್ನ ಅಂದರೆ, ಅದಕ್ಕೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ನಿಮ್ಮ ತೋಟ ತುಂಬ ಚೆನ್ನಾಗಿದೆ.
ಗಿಡದಲ್ಲಿ ಬದನೆಕಾಯಿ ಇದೆ ಸ್ವಲ್ಪ, ಆಮೇಲೆ ಕಿತ್ಕೊಡ್ತೀನಿ, ಬೆಂಗ್ಳೂರಿಗೆ ತೊಗೊಂಡೋಗ್ರಂತೆ.
ಹಾಂ ಹಾಂ ಹಾಂ,
ಅಲ್ಲಿ ಸ್ವಲ್ಪ ಒಂದೆರಡು ಗುಲಾಬಿ ಬಿಟ್ಟಿದೆ.
ಗುಲಾಬಿನಾ?
ಹಾಂ, ಇಲ್ಲಿ ಗುಲಾಬಿ ಇದೆ, ಮತ್ತು ಅಲ್ಲಿ ಸ್ವಲ್ಪ ಟೊಮೊಟೊ ಇದೆ, ಮೆಣಸಿನ್ಕಾಯಿ ಇದೆ.
ಓಕೆ. ಹಾಯ್ ಪಿಂಟು, ಪಿಂಟು. ಹ್ಞೂ
ನೋಡು, ಇಲ್ಲಿ ಗುಲಾಬಿ ಬಿಟ್ಟೈತೆ. ಸಾಯಂಕಾಲ ಹೋಗುವಷ್ಟೆಲ್ಲ ಅಳತ್ತದು.
ಹ್ಞೂ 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 ಹ್ಞೂ
ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದೆ, ಟೊಮೊಟೊ ಇದೆ.
ಎಲ್ಲ. ಓ ಸೂಪರ್ ಸೂಪರ್. ಚಿಕ್ಕಮ್ಮ ಎಲ್ಲಿ ಹೋಗ್ತಾ ಇದ್ದೀರಾ?
ಇಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ರಾಗಿ ಹೊಲದಲ್ಲಿ.
ಏನು ಕೆಲಸ?
ಏನು ಮಾಡ್ತಾ ಇದ್ದಾರೆ ಕೇಳೋಣ ಬಾ.
ಹಾಂ,
ದುರ್ಗಣ, ಏನು ಮಾಡ್ತಾ ಇದ್ದೀರಿ?
ಹಾಂ, ರಾಗಿ ಪೇರ್ ತೊಯ್ತಾವೆ ಕಣವ.
ಯಾಕೆ ಏನು ಈಗ ಮಾಡ್ತಾ ಇದ್ದೀರಲ್ಲ?
ಒತ್ತಾಗ್ಬಿಡೋದಲ್ಲ ಚಳ್ಳಿಯಲ್ಲಿ ಅಂತ ತಿಕ್ಬಿಟ್ಟು ಯೂರಿಯಾ ಹಾಕ್ಬೇಕು.
ಹಾಂ, ಎಷ್ಟು ದಿವಸ ಆಯ್ತಾ ಇದು ರಾಗಿ ಪೈರೆಲ್ಲ ಬಿಟ್ಟು?
ರಾಗಿ ಬುಟ್ಟೆ ಇದೇನೋ ತಿಂಗಳಾಯ್ತೇನೋ,
ಹಾಂ, ಇದಾದ್ಮೇಲೆ ಇವಾಗ ಏನು ಮಾಡ್ಬೇಕು ಇದಕ್ಕೆ?
ಇದೇನು ಉಪ್ಪು ಗಿಪ್ಪು ಹಾಕಿ ಯೂರಿಯಾ ಹಾಕ್ಬಿಟ್ಬಿಟ್ರೆ ಇದೇನಿದ್ರು ಕುಯ್ಕೋದು ಅಷ್ಟೇ.
ಹಾಂ ಹಾಂ, ಎಷ್ಟು ದಿವ್ಸಕ್ಕೆ ಬರುತ್ತೆ ಕಟಾವು?
ಮಾಡಿದ್ರೆ ಮೂರುವರೆ ತಿಂಗಳು ಮಾಮೂಲಿ.
ತೆನೆ ಎತ್ತೀರೋ ಇಲ್ಲ ಹುಲ್ಲೇ ಕುಯ್ತೀರೋ?
ಮಳೆ ಮಳೆ ಹಿಡ್ಕೊಂಡ್ರೆ ತೆನೆ ಎತ್ತೋದು, ಮಳೆ ಇಲ್ಲ ಅಂದ್ರೆ ಕುಯ್ಯೋದು,
ಹಾಂ ಹಾಂ ಹಾಂ, ಈ ಹುಲ್ಲು ಹಸ್ಕೊಳಗಾಗತ್ತಾ?
ಆಯ್ತದೆ.
ಹಸುಗೆ ಮೈ ತೊಳಿತಾ ಇದ್ದೀವಿ,
ಎಷ್ಟು ದಿವ್ಸಕ್ಕೆ ತೊಳ್ತೀರಾ?
ದಿನ ಬಿಟ್ಟು ದಿನ ತೊಳಿತೀವಿ.
ಹಾಂ, ಎಷ್ಟು ಹಸು ಇದೆ?
ಹತ್ತು ಹಸು ಐತೆ, ಅದರಲ್ಲಿ ಆರು ಹಸು ದೊಡ್ಡದು ಹಾಲು ಕೊಡೋ ಹಸುಗಳು, ನಾಲ್ಕು ಕರು ಇದೆ.
ಹಾಂ ಹಾಂ ಹ್ಞೂ ಇದ್ರ ಹೆಸ್ರೇನು?
ಹಾಂ, ಇದ್ರ ಹೆಸರು ಗೌರಿ.
ಗೌರಿ ಅಂತನಾ?
ಹಾಂ,
ನೀವು ಇಷ್ಟು ಹಸುನ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಮಾಡ್ತೀವಿ ನಾವು ಇದ್ದಾಗ ನಾನು ಮಾಡ್ತೀನಿ, ಇಲ್ಲದೆ ಹೋದಾಗ ನನ್ನ ತಮ್ಮ ಮಾಡ್ತಾನೆ. ಇವ್ನು ನನ್ನ ತಮ್ಮ ಮುತ್ತ ಅಂತ.
ಹಾಂ.
ನೋಡಿ, ನಮ್ಮ ತೋಟದಲ್ಲಿ ಜೋಳ ಬಿಟ್ಟಿತ್ತು, ಕಿತ್ಕೊಂಡ್ಬಂದಿದ್ವಿ. ಈ ರೀತಿಯಾಗಿದೆ. ಇದನ್ನು ನೀರಿಗೆ ಹಾಕಿ ಉಪ್ಪಾಕಿ ಬೇಯಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಹಾಗೆ ಚಿಕನ್ ರೆಡಿ ಆಗ್ತಾ ಇದೆ ಮಧ್ಯಾಹ್ನ ಊಟಕ್ಕೆ.
ಇದು ಇವತ್ತಿನ ವ್ಲಾಗ್ಸ್. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.